ನೀವು Congress ಸಿಗರು, ನೀವು Congress ನ ಇತಿಹಾಸ ಮಾಡೋರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂಥ ಪಕ್ಷದಲ್ಲಿ ನೀವಿರೋರು, ಮಹಾತ್ಮ ಗಾಂಧೀಜಿಯವರ ಸಂತತಿ ಅವರು ನಾವು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇದೆ ಹೊರತು ಬಿ ಜೆ ಪಿಯವ್ರಿಗೆ ಜನತಾದಳದವ್ರಿಗೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನೂರು ವರ್ಷದ ಏನು ಒಂದು ವರ್ಕಿಂಗ್ ಕಮಿಟಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಂಥ ಗಾಂಧೀಜಿಯವರು, ಬಿ ಜೆ ಪಿಯವರಲ್ಲ ಇದನ್ನು ರೈಟ್ನ ಹೋಲ್ಡ್ ಮಾಡೋಂಥದ್ದು. ಗಾಂಧೀಜಿಯವ್ರನ್ನ ನಾವು, ನಮಗೆ ಶಕ್ತಿ ಇದೆ, ನಮಗೆ ಪರಂಪರೆ ಇದೆ, ನಮಗೆ ಇತಿಹಾಸ ಇದೆ. ಆ ಇತಿಹಾಸವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ನಾವೆಲ್ಲ ಕೂಡ ಬದ್ಧರಾಗಬೇಕು, ಅದಕ್ಕೆ ನಾವೆಲ್ಲ ತಯಾರಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮಗೆಲ್ಲ ತಿಳಿಸ್ಲಿಕ್ಕೆ ನಾನು ಇವತ್ತು ನಾನು ಕರೆದಿದ್ದೇನೆ.